ಇಂದಿನ ಜಾಗತೀಕರಣದಲ್ಲಿ ನಿರುದ್ಯೋಗದ ಪ್ರಮಾಣ ಪ್ರತಿ ವರ್ಷ ಹೆಚ್ಚುತ್ತಿದೆ. ಉದ್ಯೋಗ ಪಡೆಯಲು ಯುವ ಪೀಳಿಗೆ ಸಾಕಷ್ಟು ಅಡೆತಡೆ ಎದುರಿಸುತ್ತಿದ್ದಾರೆ. ಇಂಗ್ಲಿಷ್ ಕಲಿಕೆ ವರವಾಗಿ ಪರಿಣಮಿಸಿದೆ. ಉದ್ಯೋಗದ ಕೀಲಿ ಕೈ ಇಂಗ್ಲಿಷ್ನಲ್ಲಿದೆ. ಇದನ್ನ ಮೆಟ್ಟಿಲು ಆಗಿ ಮಾಡಿ ಗುರಿ ತಲುಪಬಹುದೆಂದು ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾದ ವಿಜಯಲಕ್ಷ್ಮಿ ಪಾಟೀಲ್ ಹೇಳಿದರು. ಅಣ್ಣಿಗೇರಿಯ ಶ್ರೀ ಎಂಬಿಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂಗ್ಲಿಷ್ ವಿಭಾಗದ ವತಿಯಿಂದ ಏರ್ಪಡಿಸಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿಯೊಬ್ಬರಿಗೂ ಇಂಗ್ಲಿಷ್ ಭಾಷೆ ಅತ್ಯವಶ್ಯಕವಾಗಿದೆ. ಇಂಗ್ಲಿಷ್ ಭಾಷೆ ಅತ್ಯಂತ ಸರಳ ಭಾಷೆ. ಇಂಗ್ಲಿಷ್ ಅನ್ನ ಕಲಿಯಲು ಎಲ್ಲರೂ ಪ್ರಯತ್ನಿಸಬೇಕೆಂದರು.
ಸರ್ ಅಂತ ಹೇಳ್ತಾ ಇದ್ರು ಆಫೀಸಲ್ಲಿ ವರ್ಕ್ ಮಾಡಬೇಕು. Why it is? Because every day one or the another, every week, every month we are introduced with a new technology. It is too difficult to cope up with that. ಇಂಥ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ಈಸಿಯಾಗಿ ಜಾಬನ್ನು ಗಳಿಸಬಹುದು ಅಥವಾ ಈ ಒಂದು ಜಾಬ್ ತಗೊಳ್ಳುವಂಥ ಈ ಒಂದು ಏನಿದೆ ಅಲ್ಲ, ನಾವು ಮತ್ತೆ ನಮ್ಮ ಗುರಿ, ಜಾಬ್ ಅನ್ನುವಂಥ ಒಂದು ಗುರಿ ನಡುವೆ ಅದನ್ನು ಈಸಿ ಮಾಡುವಂಥ ಒಂದು ಬ್ರಿಡ್ಜ್ ಏನಾದರೂ ಇದೆಯಪ್ಪ ಅಂತಂದ್ರೆ, that is English. Why I'm telling English? Because it is an international language. It is a language of technology. ಈಗ ಇರೋದ್ರಿಂದ ನಮ್ಮ ಇಂಗ್ಲೀಷನ್ನು ನಾವು ಒತ್ತು ಕೊಟ್ಟರೆ ಅದು ನಮ್ಮನ್ನು ಖಂಡಿತವಾಗಿಯೂ ಜಾಬ್ ಹತ್ರ ಕರ್ಕೊಂಡು ಹೋಗುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಇದು ಒಂದಾದ್ರೆ, ಇನ್ನೊಂದು ರೀತಿಯಿಂದ ನೋಡಿದಾಗ Indian job market, you know that India, it is having the World Trade Center. I think it is the biggest market in the world. ಜಗತ್ತಿನಲ್ಲಿರುವಂಥ ಎಲ್ಲ ಕಂಪನಿಗಳು ಏನಪ್ಪ ಅಂದ್ರೆ
ಇನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಸಹ ಪ್ರಾಧ್ಯಾಪಕರಾದ ಮಹಾನಂದ ಹಿರೇಮಠ್ ಮಾತನಾಡಿ, ಇಂಗ್ಲಿಷ್ ಭಾಷೆಯ ಅವಶ್ಯಕತೆಯನ್ನ ಮನದಟ್ಟುವಂತೆ ತಿಳಿಸಿದರು. ಇನ್ನು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಎಸ್ಎಸ್ ಸೂಡಿ ಅವರು ಮಾತನಾಡಿ, ಸ್ಪರ್ಧಾತ್ಮಕ ಯುಗದಲ್ಲಿ ಇಂಗ್ಲಿಷ್ ಭಾಷಾ ಕೌಶಲ್ಯ ಬೆಳೆಸಿಕೊಳ್ಳುವುದು ಅನಿವಾರ್ಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲರಾದ ಡಾಕ್ಟರ್ ಬಿಎಚ್ ಬುಳ್ಳಣ್ಣವರ್ ಚಂಪಾ ಅವರು ಹೇಳಿದ ಮಾತು ಕನ್ನಡ ರಕ್ತದಲ್ಲಿದೆ, ಆದರೆ ಇಂಗ್ಲಿಷ್ ಆಹಾರಕ್ಕೆ ಎಂಬ ಮಾತನ್ನ ನೆನಪಿಸಿಕೊಂಡರು.
I can say only one word that there is no limit for your, what you call, challenge. There is no limit. You can take up to any extent. ಎಷ್ಟೋ ಮಂದಿ ನೋಡಿದ್ರೆ ನಾನು ಅಂಕಿ ಚಾಲೆಂಜ್ ತಗೊಂಡು ಕೇವಲ SSLC ಆದಂತ ಮಹಿಳೆ IPS ಆಗ್ಯಾಳ. ಮನೆಗೆ ಕುತ್ಕೊಂಡು ಎಲ್ಲ external, PUC external, degree external, ನಮ್ಮ ಕಾಲೇಜಲ್ಲೇ ಅವ್ರು ಸರ್, ಎಲ್ಲ ಎಕ್ಸ್ಟರ್ನಲ್.
ಕುಮಾರಿ ನಜರೀನ್ ಸ್ವಾಗತಿಸಿದರು. ಕುಮಾರಿ ಗಂಗಮ್ಮ ವಂದಿಸಿದರು. ಈ ಸಂದರ್ಭದಲ್ಲಿ ಪ್ರಾಧ್ಯಾಪಕರಾದ Doctor Vidya Hadagali, Shrimati Bharati Mannur, Doctor AB Rottigawada, Doctor FP Ani, Professor Sheela Srinivas, Deepa Mantur ಸೇರಿದಂತೆ ಅತಿಥಿ ಉಪನ್ಯಾಸಕರು ಉಪಸ್ಥಿತರಿದ್ದರು. Shri Sai PU Science and Commerce College, Dharwad. Scholarship exam 2024-25. Attractive scholarships based on performance in scholarship examination. 1 lakh rupees cash in prize. Shri Sai Scholarship Exam 2024. Free registrations. Out of out score 10,000, first prize 5,000, second prize 3,000, third prize 2,000. For SSLC, Kannada and English medium, state or CBSE students. Exam date 29/12/2024. Time 10 AM to 11:15 AM. Shri Banashankari Avenue, opposite NTTF, near SBI Bank, Sangam Circle Road, Dharwad. Contact number 7411300560, 9743063322.